ಸಮಸ್ತ ದೇಶದ ಜನತೆಗೆ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ ಹನುಮಾನ್ ಸ್ವೀಟ್ ಮಾರ್ಟ್, ಸಂಗೊಳ್ಳಿ ರಾಯಣ್ಣ circle, old PB road, Sankeshwar. ಇಲ್ಲಿ ಸ್ವಾತಂತ್ರ್ಯೋತ್ಸವ ಪ್ರಯುಕ್ತವಾಗಿ ರುಚಿ ರುಚಿಕರವಾದ ಜಿಲೇಬಿಯನ್ನು ಇಲ್ಲಿ ಸಿಗುತ್ತವೆ. ಯೋಗ್ಯ ದರದಲ್ಲಿ, ಹೋಲ್ಸೇಲ್ ದರದಲ್ಲಿ ಹಾಗೂ ಕಡಿಮೆ ದರದಲ್ಲಿ ಜಿಲೇಬಿಗಳು ದೊರೆಯುತ್ತವೆ. ಅದೇ ರೀತಿ ವಿವಿಧ ಸ್ವೀಟ್ಗಳು, ಬರ್ಫಿ, ಮೈಸೂರು ಪಾಕ್ ಹಾಗೂ ಪರ್ಸಾನ, ಶಂಕರಪಾಳಿ, ಚಕುಲಿ, ಅನೇಕ ರುಚಿ ರುಚಿಕರವಾದ ಪದಾರ್ಥಗಳು ಇಲ್ಲಿ ದೊರೆಯುತ್ತವೆ. ಇಂದಿನ ಸ್ಪೆಷಲ್ ಜಿಲೇಬಿ. ಈ ಒಂದು ರುಚಿಕರವಾದಂಥ ಮತ್ತು ಸ್ವಾದಿಷ್ಟವಾದಂಥ ಜಿಲೇಬಿಯನ್ನು ಇಲ್ಲಿ ಮಾಡಲಾಗುತ್ತಾ ಇದೆ. ಈ ಜಿಲೇಬಿ ಸಲುವಾಗಿ ಇಂದೇ ಭೇಟಿ ನೀಡಿರಿ. ಜೈ ಹನುಮಾನ್ ಸ್ವೀಟ್ ಮಾರ್ಟ್, ಸಂಗೊಳ್ಳಿ ರಾಯಣ್ಣ circle, old PB road, Sankeshwar.